ಜಯಲಕ್ಷ್ಮಿ, ಗುರುಗಳೇ, ನಾನು ನನ್ನ ಮಗಳು ತೀರಿಕೊಂಡಾಗನಿಂದ ದೇವಸ್ಥಾನಕ್ಕೆ ಹೋಗ್ತಾ ಇಲ್ಲ, ಆದರೆ ಕಷ್ಟದಲ್ಲಿರೋರಿಗೆ ನೋವಿನಲ್ಲಿರೋರಿಗೆ ಸಹಾಯ ಮಾಡೋದರಲ್ಲಿ ದೇವರನ್ನು ಕಾಣ್ತಾ ಇದ್ದೀನಿ, ತಪ್ಪ ಗುರುಗಳೇ? ಖಂಡಿತ ತಪ್ಪಿಲ್ಲವ. ಆ ನೋಡಿ, ಈಗ ಅವರು ಹೇಳ್ತಾ ಇದ್ದಾರೆ, ನನ್ನ ಮಗಳು ತೀರು ಹೋಗ್ಬಿಟ್ಲು, ನನಗೆ ದೇವರ ಮೇಲೆ ಕೋಪ ಇದೆ, ನನ್ನ ಮಗಳನ್ನು ದೇವರು ಕಿತ್ಕೊಂಡ್ಬಿಟ್ನಲ್ಲ, ಕಿತ್ಕೊಳ್ಳೋದಾದರೆ ಕೊಟ್ಟಿದ್ಯಾಕೆ? ಹೀಗೆ ಮನುಷ್ಯ ತನ್ನ ಪ್ರೀತಿ ಪಾತ್ರರನ್ನು ಕಳ್ಕೊಂಡಾಗ, ನಷ್ಟವಾದಾಗ, ದುಃಖವಾದಾಗ, ಸಂಕಷ್ಟಕ್ಕೆ ಸಿಲುಕಿದಾಗಲೆಲ್ಲ ಭಗವಂತನನ್ನು ನೆನಪು ಮಾಡಿಕೊಂಡು, ಭಗವಂತ ನೀನೇ ಕೊಟ್ಟವನು, ನೀನೇ ಅದನ್ನು ಮತ್ತೆ ಮರಳಿ ಕಿತ್ತುಕೊಂಡಿದ್ದೀಯ, ನಿನ್ನ ಇಚ್ಛೆ ಕಣಪ್ಪ ಅಂದುಕೊಂಡು ಸುಮ್ಮನಿರೋರೂ ಇದ್ದಾರೆ. ಕೊಟ್ಟಿ ಯಾಕೆ ಕಿತ್ಕೊಂಡಪ್ಪ? ಆ ಭಗವಂತ ಕೊಟ್ಟ ಮತ್ತೆ ಕಿತ್ಕೊಂಡ, ಕಿತ್ಕೊಳ್ಳೋದಾದ್ರೆ ಕೊಡೋದು ಯಾಕೆ? ಅಂದರೆ ಈಗ ಒಂದು ತೆಂಗಿನ ಮರ, ಕಲ್ಪವೃಕ್ಷ, ಎಳ್ನೀರು ಬಿಡುತ್ತೆ, ಅಂದರೆ ತೆಂಗಿನಕಾಯಿ ಬಿಡುತ್ತೆ. ಬಹುಶಃ ಅವು ಈ ಕುರುಬುಗಳು ಆಗ್ತವೆ. ಕುರುಬು ಅಂದರೆ ತೆಂಗಿನಕಾಯಿ ಚೆನ್ನಾಗಿ ಬಿಟ್ಟಿತ್ತು, ಆದರೆ ಅದರೊಳಗಡೆ ಇರೋ ಕೆಲವು ಏನು ಅದನ್ನು ಹಳ್ಳಿ ಕಡೆ ಏನೋ ಕರೀತಾರೆ, ಅಲ್ಲಿ ಅರ್ಲಿ ಕುಂಚಿನ ಥರ ಆ ಕಾಯಿಗಳನ್ನೆಲ್ಲ ತಿಂದು ಹಾಳು ಮಾಡಿರ್ತವೆ. ಒಂದು ಗೊನೆಯಲ್ಲಿ ಒಂದು ಇಪ್ಪತ್ತು ಹದಿನೈದು ತೆಂಗಿನಕಾಯಿ ಬಿಟ್ಟರೆ ಅದರಲ್ಲಿ ಒಂದು ಮೂರು ನಾಲ್ಕು ಅಥವಾ ಐದು ಆರು ಕುರುಬುಗಳಾಗಿ ಯಾವುದಕ್ಕೂ ಪ್ರಯೋಜನಕ್ಕೆ ಬರಲ್ಲ. ಆಮೇಲೆ ಬರ್ತವೆ, ಪಾಪ ಒಲೆಗೆ ಅದನ್ನು ಒಲೆಗಿಡಲಿಕ್ಕೆ ನೀರು ಕಾಯಿಸ್ಲಿಕ್ಕೆಲ್ಲ ತಗೊಂಡು ಹೋಗ್ತಾರೆ. ಬಟ್ ಅವು ನಿಮಗೆ ಕೊಬ್ಬರಿ ಆಗಿ ಸಿಗೋದಿಲ್ಲ, ಕಾಯಾಗಿ ಸಿಗೋದಿಲ್ಲ, ಎಳ್ನೀರಾಗಿ ಸಿಗೋದಿಲ್ಲ. ನೀವು ಹೇಳ್ಬೋದಾ, ಏ ತೆಂಗಿನ ಮರ ನೀವು ನನಗೆ ಅಂದರೆ ನನಗೆ ಅದು ಕಾಯಿ ಆಗಲಿಲ್ಲ, ಎಳ್ನೀರಾಗಲಿಲ್ಲ, ಕೊಬ್ಬರಿ ಆಗಲಿಲ್ಲ ಅನ್ನೋದಾದರೆ ನೀನು ಯಾಕೆ ಬಿಡಬೇಕಿತ್ತು ಅದನ್ನು ಅಂತ ಕೇಳೋಕ್ಕಾಗುತ್ತಾ? ಹಾಗೆ ಬಿಟ್ಟ ಕಾಯಿ ಎಲ್ಲವೂ, ಬಿಟ್ಟ ತೆಂಗಿನಕಾಯಿ ಎಲ್ಲವೂ ಮನೆಯ ಅಟ್ಟಕ್ಕೆ ಸೇರೋದಿಲ್ಲ, ಮನೆಗೆ ಸಾಂಬಾರಿಗೆ ಕಾಯಿಯಾಗಿ ಅಥವಾ ತೆಂಗಿನ ತುರಿಯಾಗಿ ಸಿಗೋದಿಲ್ಲ. ಕೆಲವೊಂದು ಮರದಲ್ಲೇ ಯಾವುದಕ್ಕೂ ಪ್ರಯೋಜನ ಬರದ ಹಾಗೆ ಕೆಳಗಡೆ ಬಿದ್ದು ಹೋಗುತ್ತವೆ. ಹಾಗೆ ಹುಟ್ಟಿದ ಮನುಷ್ಯರೆಲ್ಲ ತಮ್ಮ ಜೀವಿತಾವಧಿಯನ್ನು ಮುಗಿಸ್ಲಿಕ್ಕೆ ಬಂದಿರ್ತಾರೆ, ತಮ್ಮ ಕರ್ಮಗಳನ್ನು ಕಳೀಲಿಕ್ಕೆ ಬಂದಿರ್ತಾರೆ. ಕೆಲವರು ಬೇಗ ಹೋಗ್ತಾರೆ, ಕೆಲವೊಬ್ಬರು ತಡವಾಗಿ ಹೋಗ್ತಾರೆ ಅಲ್ವಾ? ಅಂದರೆ ನೀವು ಒಂದು ಇಳಿಜಾರಿನಲ್ಲಿ ನಿಂತುಕೊಂಡು ಕಾಲಿಗೆ ನೀರು ಹಾಕೊಳ್ಳಿ, ಸ್ವಲ್ಪ ಒಂದು ಒಂದು ಚೊಂಬು ನೀರು ಹಾಕೊಳ್ಳಿ, ನಿಮ್ಮ ಕಾಲನ್ನು ತೊಳೆದ ನೀರು ಸ್ವಲ್ಪ ದೂರ ಮುಂದೆ ಹೋಗುತ್ತೆ. ಎರಡು ಚೊಂಬು ನೀರು ಹಾಕೊಳ್ಳಿ, ನಿಮ್ಮ ಕಾಲನ್ನು ತೊಳೆದ ನೀರು ಮೊದಲ ಚೊಂಬು ನೀರು ಹಾಕೊಂಡಾಗ ಎಷ್ಟು ದೂರ ಹೋಗಿತ್ತೋ ಎರಡು ಚೊಂಬು ನೀರು ಹಾಕೊಂಡಾಗ ಇನ್ನೊಂದು ಸ್ವಲ್ಪ ಮುಂದೆ ಹೋಗುತ್ತೆ. ಹಾಗೆ ಒಂದು ಚೊಂಬಿನ ನೀರಿನಷ್ಟು ಆಯಸ್ಸು ಪಡೆದವರು ಅಷ್ಟು ದೂರ ಹೋಗಿ ಸತ್ತು ಹೋಗ್ತಾರೆ. ಎರಡು ಚೊಂಬಿನಷ್ಟು ಆಯಸ್ಸು ಪಡೆದವರು ಇನ್ನೊಂದು ಚೂರು ಮುಂದೆ ಹೋಗಿ ಅವರು ಸಾಯ್ತಾರೆ. ಸಾಯೋದು ಹೌದು, ಬಟ್ ಸ್ವಲ್ಪ ಬೇಗ, ಸ್ವಲ್ಪ ಆನಂತರ. ಹಿಂಗೆ ಸಾವನ್ನು ಭಗವಂತ ನಮಗೆ ಮಾಡಿದ ದ್ರೋಹ ಅಂದುಕೊಂಡು ದೇವರನ್ನು ದೂಷಿಸುವುದು ಯಾವತ್ತೂ ಸರಿಯಲ್ಲವ. ಆದರೆ ನಿಮಗೇನು ದುಃಖ ಇದೆ, ಮಗಳನ್ನು ಕಳ್ಕೊಂಡಿದ್ದೀವಿ ಅನ್ನೋ ದುಃಖ ಇದೆ, ನನಗೆ ಅರ್ಥವಾಗುತ್ತೆ.
ಮಕ್ಕಳನ್ನು ಕಳ್ಕೊಂಡಾಗ ದೇವರ ಮೇಲೂ ನಂಬಿಕೆಯನ್ನು ಇಡಲಾರದಷ್ಟು ದುಃಖದ ಪ್ರಮಾಣ ಇರುತ್ತೆ. ನಾನು ಅದನ್ನು ಗ್ರಹಿಸಬಲ್ಲೆ. ಆದರೆ ಭಗವಂತನಿಂದ ಬಂದ ಆ ಮಗು ಮತ್ತೆ ಭಗವಂತನಲ್ಲೇ ಸೇರಿದೆ ಅನ್ನೋ ಸತ್ಯವನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಆದರೆ ನಮ್ಮದೊಂದು ಮೋಹ, ನಾವು ಹುಟ್ಟಿಸಿದ ಮಕ್ಕಳು ನಾವು ಸಾಯೋವರೆಗಾದರೂ ನಮ್ಮ ಜೊತೆ ಇರಬೇಕು, ನಾವು ಸತ್ತಾದ ಮರುದಿನವೇ ಅವರು ಸಾಯಲಿ, ನಮಗೇನು ಗೊತ್ತಾಗಲ್ಲ, ಬಟ್ ನಾವು ಸಾಯೋವರೆಗೂ ಅವರು ಸಾಯಬಾರ್ದು ಅಂತ ನಾವು ಅಂದ್ಕೊಳ್ತೀವಿ. ಯಾಕಂದರೆ ನಮಗೊಂದು ಮೋಹ. ಆದರೆ ಯಾರ ಆಯಸ್ಸನ್ನು ಯಾರು ಬಲ್ಲರು? ತಾಯಿ ತಂದೆ ಸತ್ತಾಗ ತಲ್ಗೊಳ್ಳಿ ತಿವಿಬೇಕಾದವರು, ತಾಯಿ ತಂದೆಯನ್ನು ಮಣ್ಣಾಕಿ ಮಣ್ಣು ಮಾಡಬೇಕಾದವರು, ಮಕ್ಕಳನ್ನೇ ತಾಯಿ ತಂದೆಗಳೇ ಮಕ್ಕಳಿಗೆ ಮಕ್ಕಳು ಗುಂಡಿಗೆ ಮಣ್ಣು ಹಾಕಬೇಕು ಅಂದಾಗ ಆ ತಾಯಿ ತಂದೆಗಳ ದುಃಖವನ್ನು ಯಾರು ಊಹೆ ಮಾಡಲಿಕ್ಕೆ ಸಾಧ್ಯ? ಈ ಸಮಯದಲ್ಲಿ ಭಗವಂತನ ಕುರಿತು ಆ ಮಟ್ಟಿನ ಒಂದು ತಿರಸ್ಕಾರ ಬರುತ್ತೆ. ಏ ದೇವರೇ ಇಲ್ಲ, ನಾನೆಷ್ಟು ಪೂಜೆ ಮಾಡಿದೆ, ನಾನೆಷ್ಟು ಭಗವಂತನ ಕುರಿತು ವ್ರತ ಆಚರಣೆಗಳನ್ನು ಮಾಡಿದೆ, ಯಾಕೆ ನನ್ನ ಮಗಳನ್ನು ಕಿತ್ತುಕೊಂಡ? ಹೀಗೆ ನಾನಾ ರೀತಿಯಲ್ಲಿ ಬಂದು ದೇವರನ್ನು ನಂಬದಾರದ ಸ್ಥಿತಿಗೆ ಮನುಷ್ಯ ಹೋಗುತ್ತಾನೆ. ನೋಡವ್ವ, ನಾಳೆ ನಿನಗೆ ಕಷ್ಟ ಬಂದಾಗ, ನಿನ್ನ ಮಗಳಿರಲಿ ಇಲ್ಲದೇ ಇರಲಿ, ಗಂಡ ಇರಲಿ ಇಲ್ಲದೇ ಇರಲಿ, ನಾಳೆ ನಿನಗೆ ಕಷ್ಟ ಬಂದಾಗ ಪರಮಾತ್ಮ ಅಂತ ನಿನ್ನ ಬಾಯಲ್ಲಿ ಬಂದೇ ಬರುತ್ತೆ. ಯಾಕಂದರೆ ಅದು ಇನ್ಬಿಲ್ಟು, ಬಂದ ಮೇಲೆ ರೂಢಿಯಾಗಿದ್ದಲ್ಲ, ಬಂದಿರುವುದೇ ಪರಮಾತ್ಮನಿಂದ ಅನ್ನೋದಾದರೆ ಆ ಪರಮಾತ್ಮನ ಕುರಿತ ಸ್ಮರಣೆಯ ಅಂಶ ನಿನ್ನೊಳಗಡೆ ಇದ್ದೇ ಇದೆ. ಆದರೆ ಲೋಕದಲ್ಲಿ ನಿನಗಾದ ಕೆಲವು ಅವಘಡಗಳ ಲೆಕ್ಕದಲ್ಲಿಟ್ಟುಕೊಂಡು ಭಗವಂತನನ್ನು ನಾನು ಬೇಡ ಅನ್ನುವ ಯೋಚನೆ ಇಲ್ಲಿ ಬಂದಿದ್ದು, ಬಟ್ ಇನ್ಬಿಲ್ಟಲ್ಲಿ ದೇವರು ನಿನ್ನ ಅಂತರಂಗದಲ್ಲಿ ಇದ್ದೇ ಇದ್ದಾನೆ. ಕಷ್ಟಗಳು ಬಂದಾಗ ಆಕಾಶದ ಕಡೆ ಮುಖ ಮಾಡಿ, ಅಪ್ಪ ಯಾಕಪ್ಪ ಈ ದುಃಖ ಕೊಡ್ತೀಯ ಅಂತ ಕೇಳ್ತೀವಿ. ಅಪ್ಪ ಅಂದಿದ್ದು ಯಾರನ್ನ? ಭಗವಂತನನ್ನ. ನಮ್ಮ ತಂದೆ ಯಾರು? ತಂದೆ, ನಾವೆಲ್ಲ ಒಂದೊಂದು ಹೆಸರು ಹೇಳ್ತೀವಿ, ಅವರು ದೇಹದ ತಂದೆ. ಆದರೆ ನಮ್ಮ ಆತ್ಮದ ತಂದೆ ಪರಮಾತ್ಮ. ಈ ದೇಹಕ್ಕೆ ಜನ್ಮ ಜನ್ಮದಲ್ಲಿ ಒಬ್ಬೊಬ್ಬರು ತಂದೆ, ಆತ್ಮಕ್ಕೆ ಒಬ್ಬನೇ ತಂದೆ, ಆ ಪರಮಾತ್ಮ. ಆದರೆ ನೀವು ಹೇಳ್ತಾ ಇದ್ದೀರಿ, ನಾನು ದೇವಸ್ಥಾನಕ್ಕೆ ಹೋಗಲ್ಲ, ಆದರೆ ಜನರ ಸೇವೆ ಮಾಡ್ತಾ ಉಪಕಾರ ಮಾಡ್ತಾ ದೇವರನ್ನು ಕಾಣ್ತೀನಿ ಅಂತ. ತೊಂದರೆ ಇಲ್ಲವ. ಕಾಯಕದಲ್ಲಿ ಭಗವಂತನನ್ನು ಕಾಣಿ, ಪರೋಪಕಾರದಲ್ಲಿ ಭಗವಂತನನ್ನು ಕಾಣಿ, ಕಷ್ಟಕ್ಕೆ ನೆರವಾಗುವ ಆ ಧಾಟಿಯಲ್ಲಿ ಭಗವಂತನನ್ನು ಕಾಣಿ. ಭಗವಂತನನ್ನು ಕಾಣಲಿಕ್ಕೆ ನಾನಾ ವಿಧಾನಗಳಿದ್ದಾವೆ. ಪೂಜೆ ಪುನಸ್ಕಾರಗಳಿಂದ ಮಾತ್ರ ಭಗವಂತನನ್ನು ಕಾಣುವುದಲ್ಲ, ಪರೋಪಕಾರದಿಂದ ಭಗವಂತನನ್ನು ಕಾಣಬಹುದು. ಧ್ಯಾನ, ಪ್ರಾಣಾಯಾಮ, ಯೋಗ, ಜ್ಞಾನ, ಜ್ಞಾನ, ಮೌನ, ಧ್ಯಾನ, ಈ ಮೂಲಕ ಭಗವಂತನನ್ನು ಕಾಣಬಹುದು. ಒಬ್ಬರ ಕಷ್ಟಕ್ಕೆ ನೆರವಾಗುವ ಮೂಲಕ ಪರಮಾತ್ಮನನ್ನು ಕಾಣಬಹುದು. ದೀನರಿಗೆ, ನಿರ್ಗತಿಕರಿಗೆ ಯಾವುದೋ ಕರ್ಮಗಳ ಅನುಸಾರವಾಗಿ ಈ ಜನ್ಮದಲ್ಲಿ ಹುಟ್ಟಿ ನರಳಾಟವನ್ನು ಪಡ್ತಾ ಇರೋರಿಗೆ ಕರುಣೆ ತೋರಿಸೋದ್ರಲ್ಲಿ ಭಗವಂತನನ್ನು ಕಾಣಬಹುದು. ನಾನಾ ರೀತಿಯಲ್ಲಿ ಭಗವಂತನ ಕಾಣಬಹುದು. ನೀವು ದೇವಸ್ಥಾನಕ್ಕೆ ಹೋಗಲ್ವಾ, ಏನು ತೊಂದರೆ ಇಲ್ಲ, ಏನು ನಷ್ಟ ಇಲ್ಲ. ಉಪಕಾರ ಮಾಡುವುದರಲ್ಲಿ ಭಗವಂತನ ಕಾಣ್ತೀರಾ, ತೊಂದರೆ ಇಲ್ಲ. ಬಟ್ ಭಗವಂತನ ಕುರಿತು ದ್ವೇಷ ಬೇಡ, ಭಗವಂತನ ಕುರಿತು ಅಪಸ್ವರ ಬೇಡ, ಭಗವಂತನ ಕುರಿತು ಓ ನನ್ನ ಮಗಳನ್ನು ಕಿತ್ಕೊಂಡ್ಬಿಟ್ಟ ಅವನಿಲ್ಲ ನೋಡವಾ, ದೇವರನ್ನು ನೀನು ದ್ವೇಷಿಸಿದರೂ ದೇವರು ನಿನ್ನನ್ನು ಪ್ರೀತಿಸುತ್ತಲೇ ಇರುತ್ತಾನೆ. ಇದು ಬಹಳ ದೊಡ್ಡ ಸತ್ಯ. ನೀವು ದೇವರ ಮೂರ್ತಿಗೆ ಕಲ್ಲ ಹೊಡೀರಿ, ಏನು ದೇವರು ನಿಮ್ಮನ್ನು ಏನು ಮಾಡಲ್ಲ. ಯಾಕಂದರೆ ದೇವರು ಮೂರ್ತಿಯಲ್ಲಿಲ್ಲ, ಅವನು ಸರ್ವಾಂತರ್ಯಾಮಿ, ಅವನು ನಿಮ್ಮ ಅಂತರಂಗದಲ್ಲಿದ್ದಾನೆ. ಹಾಗಾಗಿ ನಮಗಿಂತ ಎತ್ತರದ ಆ ಶಕ್ತಿಗೆ ನಾವು ಯಾವಾಗಲೂ ಶರಣಾಗಬೇಕು. ಅಪ್ಪ ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ಅಪ್ಪ ಮಕ್ಕಳನ್ನು ಕೊಡು, ಮಕ್ಕಳನ್ನು ಕಿತ್ಕೋ, ನೆರಳಲ್ಲಿ ಕೊಡು ಅಥವಾ ಬಿಸಿಲಲ್ಲಿ ಮಲಗಿಸು, ನೀರಲ್ಲಿ ಬಿಡು, ಹಾಲಲ್ಲಿ ಬಿಡು, ಎಲ್ಲಾದರೂ ಬಿಡು, ನಿನ್ನ ಸ್ಮರಣೆ ಮಾಡುವ ಬುದ್ಧಿ ಕೊಡು ಅಂತ ಕೇಳಿಕೊಳ್ಳೋದೇ ಭಗವತ್ ಭಕ್ತರ ಲಕ್ಷಣ ಆಗಿರುತ್ತೆ ಅಂತ ದೊಡ್ಡವರು ಹೇಳ್ತಾರೆ. ಅದಕ್ಕೆ ಹೌದು, ನನಗೆ ಅರ್ಥವಾಗುತ್ತೆ, ನಾನು ಹೇಳಿದ್ರು ಸುಲಭ ಅಲ್ಲ. ನನಗೆ ನಾನು ಸಹ ನಾನು ಪ್ರೀತಿಯಿಂದ ಸಾಕಿರೋ ನನ್ನ ನಾಯಿ ಮರಿಗೆ ಏನೋ ತೊಂದರೆ ಆದರೆ ನನಗೆ ದುಃಖ ಆಗುತ್ತೆ. ಅಂಥದ್ರಲ್ಲಿ ಮಗಳನ್ನು ಕಳ್ಕೊಂಡ ನಿಮ್ಮ ದುಃಖಕ್ಕೆ ನಾನು ಏನು ಸಾಂತ್ವನ ಹೇಳಬಲ್ಲೆ? ಆದರೆ ದುಃಖದ ನಂತರ ಒಂದು ಸತ್ಯವನ್ನು ಅಪ್ಕೊಳ್ಬೇಕು ನಾವು. ಹೌದು, ಕೋಪದಲ್ಲೋ ಆವೇಶದಲ್ಲೋ ದುಃಖ ಪಟ್ಟೆ, ದೇವರಿಲ್ಲ ಅಂದೆ, ಆದರೆ ಸತ್ಯ ಏನು? ಹೌದು, ನಾನೂ ದೇವರಿಗೆ ಸಂಬಂಧಪಟ್ಟವಳು, ನಾನು ದೇವರ ಮಗಳೇ, ನಾನೂ ದೇವರ ಮಗಳೇ, ನನ್ನ ಮಗಳೂ ದೇವರ ಮಗಳೇ. ಅವಳು ಭಗವಂತನನ್ನು ಬೇಗ ಸೇರಿ ಪುಣ್ಯ ಮಾಡಿದ್ದಾಳೆ, ನಾನಿನ್ನೂ ಒಂದಷ್ಟು ದುಃಖ ಅನುಭವಿಸಬೇಕಿದೆ, ಅದಕ್ಕೆ ಬದುಕಿದ್ದೀನಿ. ಹಂಗೆ ನೋಡಿದ್ರೆ ನನ್ನ ಮಗಳಿಗೆ ಬೇಗ ಮುಕ್ತಿ ಕೊಟ್ಟನಲ್ಲ ಪರಮಾತ್ಮನಿಗೆ ನಾನು thanks ಹೇಳಬೇಕು ಅಂತ. ಅದಕ್ಕೆ ಎಷ್ಟೋ ಜನ ನೋಡಿ, ಅಪ್ಪ ನನ್ನ ಕರ್ಕೊಂಬಿಡಪ್ಪ, ಯಾಕಪ್ಪ ಬಿಟ್ಟಿದ್ಯಾ ಅಂದರೆ ಸಾವಿಗೋಸ್ಕರ ಪ್ರಾರ್ಥನೆ ಮಾಡೋರು ಎಷ್ಟೋ ಜನ ಇದ್ದಾರೆ. ಯಾಕಂದರೆ ಸಾವನ್ನು ಈ ಲೋಕದ ಈ ಕ್ರೂರತನ, ಬೆನ್ನಿಗೆ ಚೂರಿ ಹಾಕೋ ಈ ಜನಗಳು, ಇದೆಲ್ಲದರ ಮಧ್ಯೆ ಸಾವೇ ಶ್ರೇಷ್ಠ ಅಂತ ಭಾವಿಸಿದ್ದಾರೆ. ಇವನದು ಕೆಲವೊಮ್ಮೆ ಸತ್ಯ ಅನ್ಸ್ಬಿಡುತ್ತೆ ಅಲ್ಲ. ಹಾಗಾಗಿ ಭಗವಂತನ ಕುರಿತು ಯಾವುದೇ ತಿರಸ್ಕಾರ ಬೇಡವ. ನಿನಗೆ ಒಳ್ಳೆಯದಾಗಲಿ, ಶುಭವಾಗಲಿ.